ಜನವರಿ 22ರಂದು ಅಯೋಧ್ಯೆಯಲ್ಲಿ ಲೋಕಾರ್ಪಣೆಗೊಳ್ಳಲಿರುವ ಭವ್ಯವಾದ ಶ್ರೀರಾಮ ಮಂದಿರ ಕಾರ್ಯಕ್ರಮಕ್ಕೆ ವಿಧಾನಸಭಾ ಸಭಾಪತಿ ಯು ಟಿ ಖಾದರ್ ಶುಭ ಹಾರೈಸಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಯೋಧ್ಯೆಯ ಭವ್ಯವಾದ ರಾಮಮಂದಿರದಿಂದ ನಮ್ಮ ದೇಶಕ್ಕೆ ಕೀರ್ತಿ ಬರುವ ವಿಚಾರ ಆಗಲಿ ಮತ್ತು ನಮ್ಮ ಸಮಾಜದ ಪ್ರತಿ ಗ್ರಾಮದಲ್ಲೂ ಸೌಹಾರ್ದತೆ, ಸೋದರತೆ, ಪ್ರೀತಿ, ವಿಶ್ವಾಸ ನೆಲೆಗೊಳ್ಳಲಿ, ಇದೊಂದು ಪ್ರೇರಣೆಯಾಗುವ ಕಾರ್ಯಕ್ರಮ ಆಗಲಿ. ಈ ಕಾರ್ಯಕ್ರಮಕ್ಕೆ ಸಂತೋಷದಿಂದ ನಾನು ಶುಭಾಶಯ ಸಲ್ಲಿಸುತ್ತೇನೆ ಎಂದಿದ್ದಾರೆ. ಆಹ್ವಾನ ಬಂದರೆ ಉದ್ಘಾಟನೆಗೆ ಹೋಗ್ತೀರಾ ಅನ್ನೋ ಪ್ರಶ್ನೆಗೆ ಸಮಯಾವಕಾಶ ಅವಕಾಶ ಸಿಕ್ಕಿದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗಬಹುದು, ಉದ್ಘಾಟನೆಗೆ ಹೋದರೆ ಅದರಲ್ಲಿ ತಪ್ಪಿಲ್ಲ ಎಂದ ಖಾದರ್, ನಮ್ಮ ಸಮಾಜ ಹಾಗೂ ದೇಶವನ್ನು ಒಗ್ಗಟ್ಟು ಮಾಡುವ ಸಮಾರಂಭ ಆಗಬೇಕು ಅಂತ ನಾನು ಹೇಳಬಯಸ್ತೇನೆ ಎಂದಿದ್ದಾರೆ.
ರಾಮ ಮಂದಿರ ಇದಕ್ಕೆ ಹೋಗ್ತೀರಾ ಕರೆದ್ರೆ? ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀರಾ?
ನೋಡಿ, ನಮ್ಮ ಎಲ್ಲ ಸಂತೋಷ, ಎಲ್ಲ ಸಂತೋಷದಿಂದ ಆಗಲಿ, ನಮ್ಮ ದೇಶಕ್ಕೆ ಕೀರ್ತಿ ಬರೋ ವಿಚಾರ ಆಗಲಿ, ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ, ಸೋದರತೆ, ಪ್ರೀತಿ, ವಿಶ್ವ ನೆಲೆಗೊಳ್ಳಲಿಕ್ಕೆ ಒಂದು ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ಬಹಳ ಸಂತೋಷ ಆಗಲಿ ಅಂತ ನಾನು ಶುಭಾಶಯ ಸಲ್ಲಿಸ್ತೇನೆ.
ಅಲ್ಲ, ನಿಮ್ಗೆ ಏನಾದ್ರು ಆಹ್ವಾನ ಬಂದ್ರೆ ಹೋಗ್ತೀರಾ?
ನೋಡಿ, ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಅವನು ಬರುವಂಥ ಸಂದರ್ಭ ಇರ್ತದೆ. ನಮಗೆ ಸಮಯಾವಕಾಶ, ನಮಗೆ ಪ್ರೋಗ್ರಾಮ್ ಇಲ್ಲದಿದ್ದರೆ ಅಥವಾ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂಥ ಯಾವುದೇ ತಪ್ಪಿಲ್ಲ ಇದರಲ್ಲಿ. ಆದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಷಯ ನಾವೇನು ಎಲ್ಲ ಬಹಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು, ದೇಶವನ್ನು ಒಗ್ಗಟ್ಟು ಮಾಡುವಂಥ ಒಂದು ಸಮಾರಂಭ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.